ಆತಂಕ. ಇದೀಗ ಬರ್ತಿರುವಂತಹ breaking news, ಬಿಕ್ಕಟ್ಟಿನಿಂದ ಪಾರಾಗೋದಕ್ಕೆ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಒಂದು ಮಾಸ್ಟರ್ ಪ್ಲಾನ್ ಮಾಡಿದ್ದಾರಂತೆ. ಹಾಗಾದ್ರೆ ಪ್ಲಾನ್ ಏನು ನೋಡೋಣ. Breaking news. ಒಂದ್ ಕಡೆ ಹೋರಾಟ ಮಾಡ್ತಿರೋರು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಿದ್ದಾರೆ. ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಶಿಫಾರಸು ಮಾಡಿದಿನ ತರಿಸ್ಕೊಳ್ಳಿ, ಇಮಿಡಿಯೇಟ್ ಆಗಿ ಡಿಸಿಷನ್ ಹೇಳಿ ಅಂತ ಅವ್ರು ಹೇಳ್ತಿದ್ದಾರೆ. ಮಗದೊಂದು ಕಡೆ ಹೋರಾಟಗಾರರನ್ನ ಸಮಾಧಾನ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದಾರೆ ಯಡಿಯೂರಪ್ಪನವರು. ಬೇಡಿಕೆ ಪರಿಶೀಲನೆಗೆ ಟಾಸ್ಕ್ ಫೋರ್ಸ್ ಅನ್ನ ರಚನೆ ಮಾಡಿದ್ದಾರೆ. ಮಾತುಕತೆ ಸಂಧಾನ ಪ್ರಯತ್ನಕ್ಕೆ ಈ ಟಾಸ್ಕ್ ಫೋರ್ಸ್. ಟಾಸ್ಕ್ ಫೋರ್ಸ್ ನಲ್ಲಿ ಯಾರಿದ್ದಾರೆ? r ashok ಇದ್ದಾರೆ, murugesh nirani ಅವರಿದ್ದಾರೆ, ಹೋಮ್ ಮಿನಿಸ್ಟರ್ basavaraj bommai ಅವರಿದ್ದಾರೆ, ಉಪಮುಖ್ಯಮಂತ್ರಿ govind karjol ಇದ್ದಾರೆ, ಉಮೇಶ್ ಕತ್ತಿ ಸಚಿವರು ಕೂಡ ಇದ್ದಾರೆ. ಇವರೆಲ್ಲರಿಗೂ ಹೊಣೆ ಹೊರಿಸಿ ಮೀಸಲು ಯಾರು ಕೇಳ್ತಿದ್ದಾರೆ, ಹೋರಾಟಗಾರರ ಮನವೊಲಿಕೆ ಮಾಡಬೇಕು ಅನ್ನೋ ಹೊಣೆಯನ್ನ ಕೊಟ್ಟಿದ್ದಾರೆ. ಇವರೆಲ್ಲರೂ ಕೂಡ ಹೋಗಿ ಮಾತಾಡಿ, ಅಫ್ಕೋರ್ಸ್ ಅದ್ರಲ್ಲಿ ಕೆಲವರಂತೂ ಈಗಾಗಲೇ 2-3 ಸುತ್ತಿನ ಮಾತುಕತೆ, ಕೆಲವರು ಸ್ಟೇಟ್ಮೆಂಟ್ ಕೊಡ್ಬೇಕಾದ್ರೆ ಭರವಸೆ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ವಿಧಾನಸೌಧ ಮುತ್ತಿಗೆ ಹಾಕಲ್ಲ, don't worry ಅಂತೆಲ್ಲ ಹೇಳ್ತಿದ್ದಾರೆ. ಬಟ್ ಈಗ ಆ ಲಕ್ಷಣವನ್ನು ಮೀರಿ ಮುನ್ನಡೀತಿರೋದ್ರಿಂದ ಅವರೆಲ್ಲರಿಗೂ ಹೊಣೆ ಹೊರಿಸಿ ಅವರೆಲ್ಲರೂ ಕೂಡ ಟಾಸ್ಕ್ ಫೋರ್ಸ್ನಲ್ಲಿ ರಚನೆ ಮಾಡಿ ಹೋಗಿ ಮಾತಾಡಿ ಇದನ್ನು ಸಾಲ್ವ್ ಮಾಡಿ ಅಂತ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಒಂದು ಟಾಸ್ಕ್ ಫೋರ್ಸ್ ಅನ್ನು ರಚನೆ ಮಾಡಿದ್ದಾರೆ. ಸಚಿವರಾದ r ashok ಇದ್ದಾರೆ, ಮಗದೊಬ್ಬ ಸಚಿವರಾದಂಥ murugesh nirani ಅವರು, basavaraj bommai ಅವರು, govind karjol, ಉಮೇಶ್ ಕತ್ತಿ, ಇಷ್ಟೂ ಜನ ಹೋರಾಟದ ಸಾಧಕ ಬಾಧಕಗಳ ಬಗ್ಗೆ ಸಿಎಂಗೆ ಮಾಹಿತಿ ಕೊಡ್ತಾರೆ, ಅವ್ರ ಜೊತೆ ಮಾತುಕತೆ ನಡೆಸ್ತಾರೆ. ಈ ಎಲ್ಲವನ್ನು ಕೂಡ ಸಾಲ್ವ್ ಮಾಡಬೇಕು ಅನ್ನುವ ಹೊಣೆಯನ್ನ ಆ ಎಲ್ಲ ಸಚಿವರಿಗೆ ಕೊಟ್ಟಿದ್ದಾರೆ ಮುಖ್ಯಮಂತ್ರಿ bs ಯಡಿಯೂರಪ್ಪನವರು. ಆ ಸಂಧಾನದ ಪ್ರಯತ್ನ ಎಷ್ಟರ ಮಟ್ಟಿಗೆ ಪರಿಣಾಮಕಾರಿಯಾಗುತ್ತೆ ಅಂತ ಕಾದು ನೋಡಬೇಕು. ಸಮಾವೇಶಗಳಿಗೆ ಹೋಗಿ ಮನವೊಲಿಸಬೇಕು, ಸರ್ಕಾರಕ್ಕೆ ಡ್ಯಾಮೇಜ್ ಆಗದೇ ಇರೋ ಹಾಗೆ ಹ್ಯಾಂಡಲ್ ಮಾಡಬೇಕು, ಮಾತುಕತೆ ಸಂಧಾನದ ಮೂಲಕ ಪ್ರಯತ್ನ ಪಡಬೇಕು, ಹೋರಾಟಗಳ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಬೇಕು. ಎಲ್ಲವೂ ಕೂಡ ಈ ಟಾಸ್ಕ್ ಫೋರ್ಸ್ ಸದಸ್ಯರಿಗಿರುವಂಥ ದೊಡ್ಡ ಮಟ್ಟದ ರೆಸ್ಪಾನ್ಸಿಬಿಲಿಟಿ. Let's see ಹೇಗೆ ಹ್ಯಾಂಡಲ್ ಮಾಡ್ತಾರೆ ಅಂತ ಕಾದ್ ನೋಡೋಣ. ನ್ಯೂಸ್ ಮುಂದುವರಿಸ್ತೀನಿ, ಮತ್ತೊಂದು ಚಿಕ್ಕ ಬ್ರೇಕ್.